ಶವ್ವ. ಏನ್ ಮಾಡೋದು, ಇಬ್ಬರೇ ಅಂಟ್ರಿದ್ರು ಉಪಯೋಗ ಇಲ್ಲ. ಒಬ್ಬಾಕಿ ಹೋದ್ಲು, ಈಕಿನೊಬ್ಬಕಿನ ತಂದೆ ಇಟ್ಟೆ, ಅದು ತಗಡಿನ ಶೆಡ್ನ್ಯಾಗ ಇರುಪಾಳೆ ಬಂತ್ ನೋಡಿ. ಈಕಿ ಸಂಬಂಧ ನನ್ನ ಹಣೆ ಬರ. ಅಲ್ಲ, ಹೇಳಿನಿ 10 ಎಕರೆ ಹೊಲ ಹಚ್ಚು ಹಚ್ಚು ಅಂತ ಗಂಟು ಬಿದ್ದಾಳ. ಹಚ್ಚುತ್ತೀನಿ ತಡ್ಕೋ ತಡ್ಕೋ ಅಂತ ಹೇಳಿದ್ರು ಕೇಳಾಕ ತಯಾರಿಲ್ಲ. ನನ್ನ ಶೇರೆ ಒಳ್ಳೆ ಇವನು ಅವನಿಕ್ಕಿ ಒಳ್ಳೆ ತಂದು ಇಟ್ಕೊಂಡೆಪ್ಪ ಈಕಿನ್ನ. ಆಕಿ ಚಂದ ಇದ್ರು ಹಿಂಗ್ಯಾಕ ಆಗ್ತಿತ್ತು ನನ್ನ ಹಣೆ ಬರ. ಆಕಿ ಎಲ್ಲಿ ಆದ್ಲು ಏನು ಹೋಗಿದ್ದು ಹೊತ್ತು ಇದ್ದದ್ದರ ಚಂದಾಗಿ ನೋಡ್ಕೊಂತ ಬಂದ್ರ ನೋಡ್ಕೊಳವಲ್ದು.
ನಿಮ್ ಕಾಲಾಗ ಸಾಕಾಗೈತಿ. ಇವತ್ತ ಹೊಲ ಹಚ್ಚಲಿಲ್ಲ ಅಂದ್ರ ನೋಡಲ್ಲ ಅವನ ಹೆಂಗ್ ಕೂತೈತ್ ನೋಡು ಮೂದೇವಿ. ಎಷ್ಟ್ ಸಲಿ ಹೇಳ್ದ ಏನ ಇದಕ್ಕ, ಇವತ್ ಕೇಳೇ ಬಿಡ್ತೀನಿ ಎರಡ್ರಾಗ ಒಂದು. ಏನ್ ಮಾಡ್ದಿ ಹೊಲ ಹಚ್ಚುದ?
ಎದ್ರದು
ಹೊಲ ಹಚ್ಚುದ?
ಹೊಲ ಹಚ್ಚೋದು ಹಚ್ಚೋನಲ್ಲ, ನಿಂದೇನ ಹಕ್ಕಿಕತ್ತು? ಊರೆಲ್ಲ ಹಿಂಗ ಅಡ್ಡಾಡಿ ಬರ್ತಿದಿ, ಮಂದಿ ಏನ್ ಅನ್ನಕತ್ಯಾರ? ಇವ್ ನವ್ನ ಈಕಿ ಕೊಳ್ಳಾಗ ತಾಳಿನ ಇಲ್ಲ ತಾಳಿನ ಇಲ್ಲ ಅಂತ ಹೊಯ್ಕೊಳಕತ್ಯಾರ, ನನಗ ಉಗುಳಾಕತ್ಯಾರ. ಲೇ ನಿನ್ನ ಸಂಬಂಧ ಚಂದಾಗಿ ತಾಳಿ ಕಟ್ಕೋ, ಅವಾಗ ನಾ ಹೊಲ ಹಚ್ಚುತ್ತೀನಿ ನೋಡು.
ಹಾ, ಪುಕ್ಸಟ್ಟೆ ಮಾಲಕ ಆಗಾಕ್ ಬರಾತೇನಿ. ನೀ ಯಾವಾಗ ಹೊಲ ಹಚ್ಲಾ ಅವಾಗ ತಾಳಿ ಕಟ್ಕೋತೀನ, ನಾ ಹಿಂಗ ತಿರ್ಗಾಡ್ತೀನಿ.
ನೀ ಯಾವಾಗ ತಾಳಿ ಕಟ್ಕೊಂತಿದಿ ಅವತ್ತ ನಾ ಹೊಲ ಹಚ್ಚುತ್ತೀನಿ.
ಮಮ್ಮ, ಕಾಕ ಒಂದು ಕೆಲಸ ತಪ್ಪು ಮಾಡ್ಯಾನ.
ಏನು?
ಯಾರ್ದೋ ಒಬ್ಬಾಕಿ ಹೆಣ್ಮಗಳು ಇಟ್ಕೊಂಡಾನತ್ತ. ಆಕಿ ಚಿಗವ್ ಜಗಳಾಡಿ ಹೋಗ್ಬಿಟ್ಟಾಳ.
ಏ ಜಗಳ ಒಂದು ಕಾಕನ್ ಜಗಳ ಆಯ್ತು ಬಿಡ್ಕರೆ. ಅದು ಏನಾಗ್ಯದ ಗೊತ್ತೇನು? ಆಕಿ ಹೆಣ್ಮಗಳು ದಿನ ಬರ್ತಾಳ.
ಏನು? ದಿನ ಬಂದಿಲ್ಲ, ಇಟ್ಕೊಂಡಾನಕಿನ.
ಏ ಇಟ್ಕೊಂಡ್ರೆ ಕೊಳ್ಳಾಗ ತಾಳಿ ಇರ್ಬೇಕಿಲ್ಲ.
ಆಕಿ 10 ಎಕರೆ ಹೊಲ ಹಚ್ಚು ತಾಳಿ ಕಟ್ಕೊಂದಿನಲ್ಲ ತಾಳತ್ತ.
ಹ್ಞೂ, ಅವನಿಗೆ ಆಕಿ ಕೂಡೆ ಬಾಯಿ ಮ್ಯಾಗ ಹೊಡಿತೀನಿ.
ಮತ್ತೀಗ
ಅಲ್ಲೋ ಹೊಲ್ದಾಗ ನಾ ನಾಯಿ ದುಡ್ದಂಗೆ ದುಡಿತೀನಿ.
ಈಗ ಅವ್ವ ಹೊಲ ಬಿಟ್ಟೆ ಹೋಗ್ಯಾಳ ನೋಡಿ ಈಗ.
ಯಾವಾಗ ಕರ್ಕೊಂಬರೋದು ನನ್ನ ಜವಾಬ್ದಾರಿ ಅದ ಅದು.
ಇವ ಬಿಡವಲ್ಲ ಆಕಿನ.
ಯಾರು?
ಕಾಕಾ ಬಿಡವಲ್ಲ.
ಯಾರು ನಾವು ಇದ್ದಾಗ ಚಂದಾಗಿ ಮಾತಾಡ್ತಾರ ಅವರು.
ಇಲ್ಲ ಓಪ, ಈಗ ಚಿಗೋ 3 ದಿನ ಆಯ್ತು ಹೋಗಿ.
ಹೋಗ್ಯಾಳ ಹೋಗಿ ಗೊತ್ತಂದ ನನಗ. ಊರ್
ಈ ಆಕಿ ಹೆಣ್ಮಗಳು ಬಂದ್ ದಿನ ಬಂದ್ ಬಂದ್ ಹೊಂಟಾಳತ್ತ.
ದಿನ ಬರ್ತಾಳ, ನಾನು ಅಲ್ಲೇ ಇರ್ತೀನಿಲ್ಲ, ದಿನ ಬರ್ತಾಳ.
ಮತ್ ನಿನಗೆ ಹೇಳಕ್ ಬರುದಿಲ್ಲನು?
ಏ ಏನ್ರಿ ಕುಡ್ತೋಳ ಯಾವ ಇರ್ತದ ಬರ್ತಾರ.
ಏನು ಕೊಡೋದಿಲ್ಲ ತಗೊಳೋದಿಲ್ಲ, 10 ಎಕರೆ ಹೊಲ ಹಚ್ಚು ತಾಳಿ ಕಟ್ಕೋತೀನಿ ತಾಳತ್ತ.
ಹಾಂ, ಮಗ ಬೇಷ ಹಿಡ್ಸ್ಯಾನ ಹಂಗಾದ್ರ.
ಬೇಷ ಅಲ್ಲ, ಇವ ಎಲ್ಲಿ ಎಲ್ಲ ಅಳಗಾಲ ಚೌಕಾನೆ ನೋಡತನ.
ಏ ಅಂತ ಮನುಷ್ಯ ಅಲ್ಲ ನಮ್ಮ ಕಾಕ. ಗೋಧಿ ಹಂಗ ತಂದ ನೋಡು ಗೋಧಿ.
ಗೋಧಿ ಎಲ್ಲ ಬೆಳ್ದದಪ್ಪ, ಚಂದೆ ಬೆಳ್ದದ ಕರೆ. ಖರೆ ಈ ಇದನ್ನ ನೋಡಿ ಆಕಿ ಕಣ್ ಕೆಂಪಾಗ್ಯಾವ.
ಹುಳ ಹೆಚ್ಚಾಗ್ಯಾವ ಅವ್ನಿಗೆ ಹುಳ.
ಹೆಂಗಪ್ಪ ನೀ ನಿನಗೂ ಒಂದು ಮಾತು ಹೇಳೋದಾಗೋದು?
ನಾನು ದಿನ ಅವ್ನ ಮೊಬೈಲ್ ಚೆಕ್ ಮಾಡ್ತೀನಿ, ದಿನ 1000 ಕಟ್ ಆಲತ್ತೇವೆ.
ಹಿಂಗಾದ್ರೆ ಒಟ್ಟು ಒಳಗಲ್ಲ ಹಚ್ತಾನಿವ.
ಬರೋಬ್ಬರಿ ಒಂದು ತಿಂಗಳಾಯ್ತು, 30,000 ಹೋಗ್ಯಾವ ಈಗ.
ಈಗ ನಡಿ ಮೊದಲು ಕಾಕನ ಬಲ್ಲಿ ಹೋಗೋಣ.
ಭೇಟಿಯಾಗನತೆ.
ಕಾಕನ ಬಲ್ಲಿ ಹೋಗೇ ಬಿಡು ನೀ. ಈಗ ಹೋಗಿ ನಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಚಲೋ ಐತಿ, ಆಕಿನ ಬಿಟ್ಟ ಚಲೋ ಐತಿ. ಅವ ಜೇರ್ ಆಕಿನ ಬಿಡ್ಲಿಲ್ಲ ತಿಳ್ಕೊನಿ, ಹೊಲ್ದಂದು ಹೊರಗೆ ಹಾಕು ನಾವು ಬಂದು.
ಹ್ಞೂ ಒಳ್ಳೆ ಅನಿಸ್ತೀನ. ಈಗ 2-3 ಸಲ ನಾನು ತಾಕೀತು ಮಾಡೀನಿ, ಸುಮ್ಮನೆ ನಿನ್ನ ಮಂದ ಅನ್ಬಾರ್ದು ಅಂತ ಹೇಳಿ ಅಂದಿಲ್ಲ. ಮೊನ್ನೆ ಏನಾಗ್ಯದ ಗೊತ್ತದೇನು?
ಹ್ಞೂ
ಊರಿಗೆ ಹೊಂಟಿದ್ದೆವು ಗಾಡಿ ಮ್ಯಾಗ, ಅವ ಸಚ್ಚಾನ ಹೊಂಟಿದೆವು.
ಹಾಂ ಹ್ಞೂ
ಅವ್ರ ಅಣ್ಣನ ಅಂಗಡಿ ಅದ, ಅವನ ಅವ್ರ ಹಾಂ ಅವ್ರ ಅಂಗಡಿ ಮುಂದೆ ನಿಂತೇವು.
ಈ ಹುಡುಗಿ ಅಣ್ಣ. ಹಾಂ
ಅವ ಕಾಕಾಗಿ ಮಾಡಿ ಗೊತ್ತದ ರಿಲೇಷನ್, ನಾವು ರಿಲೇಷನ್ ಅದೇ ಒಂದು.
ಹ್ಞೂ
ಅವ್ನು ಯಾಚಿ ಯಾಚಿ ಮಾತಾಡತ್, ನಾ ಏನು ಗಾಡಿಯಾಗಿನ ತೆಳಗೆ ಇಳಿಲಿಲ್ಲ.
ಯಾಕೆ ಮಾಮ?
ಹೊಡೆದಂದ್ರೆ ಎಲ್ಲಿದ್ದು ಕಿರ್ಕಿರಿ ಅದ್ರ
ಏ ಮತ್ತೆ ಇವಂಗೂ ಬಿಡಲ್ಲ ನಾಳೆ ಅವರು ಕಾಕಾಗ.
ಯಾರು ಇವ್ರಿಗೆ ಏನನ್ನಲ್ಲ ಹಾಕ್ತಾನೆ ಇವ ರೊಕ್ಕ.
ಮಾಮ ಮೊದಲು ಕಾಕಾಗ ತಾಕೀತ್ ಮಾಡೋ ನೋಡಿ.
ಏನು ತಾಕೀತು ಮಾಡ್ತು ಅವಾಗ ಕರ್ಕೊಂಬಾ ಅಂತ ಹೇಳೋಣ ಮೊದಲು.
ಅದೇ ಅವನ್ ಕರ್ಕೊಂಡ್ಬಂದು ಸಂಸಾರ ಮಾಡ್ಕೊಂಡ್ ತಿನ್ನತ್ ಹೇಳ ಅವಂಗ.
ಹ್ಞೂ
ಮತ್ತು ಅದನ್ನ ಬಿಟ್ಟು ಕಿಸಿಂದ ಈಕಿ ಹೆಣ್ ಮಗಳು ತರ್ಲಾತನವ.
ನಾನು ಮಂದಿ ಮುಂದೆ
ಎಲ್ಲಿ ಆಕಿ ಸಂಬಂಧ ಇದೆಲ್ಲ ಗೋಧಿ ಅಳಗಲ್ ಹಸ್ತಾನೆ ನೋಡು.
ಗೋಧಿ ಅಳಗಾಲ ಹತ್ತದ ಇವ್ನು ಬೂದಿ ಬೀಳತನ ಹೊಡಿತಾರ.
ಯಾರ
ಅವ್ವನ ಅಣ್ತಂಬ್ರು
ಯಪ್ಪ ಹೊಡಿತಾರ ಒಪ್ಪ ಅವಂಗ.
ಭಾಳ ಬೆರಿಕ್ಯಾರ ಅವರು.
ಮತ್ತೆ ಹೆಂಗೆ ಮಾಡೋದಿನ್ನ?
ಹೆಂಗೆ ಮಾಡೋದಂದ್ರೆ ಏನಪ್ಪ, ನನಗಾರ ಸಾಕಾಗ್ಯದ. ಹೇಳಿ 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 ಹೊಟ್ಟೆನ ಹೇಳದೆ ಬಿಟ್ಟಿನಪ್ಪ. ನಾ ರೀ ಮಾತಾಡಲ್ಲ ನೋಡಲ್ಲಿ ಬಂದೆ ಅಂದ್ರೆ.
ಮತ್ತೆ ಹೆಂಗೆ ಮಾಡೋದು? ದಿನ ನಸ್ಗನೆ ಚಾ ಕುಡ್ಲ್ಯಾಕ ಬರ್ತಿದ್ದ.
ಹೋಗುವ ನೀನು ಚಾ ಕುಡ್ಲಾಕ ಬರ್ತಿದ್ದಲ್ಲ, 5:30 ಫೋನ್ ಹಚ್ತಿದ್ ನನಗೆ.
ಹಾಂ
ಈಗ 8 ದಿವಸ ಆಯ್ತು ಫೋನು ಇಲ್ಲ ಅವನು ಇಲ್ಲ.
ಇಲ್ಲ, ಆಕಿ ಬೆನ್ನೆ ಹತ್ಯಾನಿವ.
ಬೆನ್ನ ಹತ್ಯಾನ ಅಟ್ ನಸುಕಿನಾಗ ಚಾ ಕುಡಿಯವ, ಈಗ ಚಾನು ಬಿಟ್ಟಾನೀಗ.
ಮಾಮ ಒಂದು ಕೆಲಸ ಮಾಡ್ಲ, ನಿನ್ನ ಮಾತಿಗೆ ಮರ್ಯಾದೆ ಕೊಡ್ತಾನವ.
ಏನು
ನಡಿ ಮನೆಗೆ ಹೋಗಿ ಹೇಳಿ ಬರ್ನು.
ನಡಿ ಹೋಗಿ ಬಣ್ಣ ನಡಿ.
ಹೋಗಿ ಬಿಡು ನಡಿ.
ಹಿಂಗಾಗಿ ಎಲ್ಲಿ ಅಳಗಾಲ ಆತನ ನನ್ನ ಸಲ ನನಗೆ
ಮಾರ್ತಾನ ಆಕಿ ಸಂಬಂಧ ಹೊಲಾನೇ ಇವ.
ಮಾರ್ಲತ್ತೇನೆ.
ಮಾಮ ಮೊನ್ನೆ ಗೊಂಜಾಳಕ್ಕೆ ಬಂದಿದ್ದತ್ಲ ಕೊಟ್ಟನ?
ನನಗೆ ಕೊಡ್ತಾನ. ಹ್ಞೂ ನನಗೆ ಸೆನೆ ಬರ್ಸ್ಕೊಡ್ದಲ್ಲ. ಮೊನ್ನೆ ಅವ್ರ ಅಣ್ಣ ಬಂದಾನ, ಆಟೋದಾಗ ಕಡುದು ಹೇರಿ ಪರಿ ಕಟ್ಟಿ ಆಟೋದಾಗ ಹೇರಿ ಕಳ್ಸದ್ನು.
ಹ್ಞೂ ಬರೀ ಕಟ್ಟಿ. ಹಿಂಗಾದ್ರೆ ಅಳಗಾಲ ಆಗತ್ತಾನವ ಬಿಡು ಬಿಡ.
ಅಳಗಾಲ ನಾವ ಏನು ಹೇಳೋದಪ್ಪ, ಹಿರಿಯ ಮನುಷ್ಯ ಅದಾನ.
ಸಾಕಾಗೈತಪ್ಪ ನಮಗೂ.
ನೀ ಏನ್ ಇದನ್ನ ಮಾಡಕ್ಯೋ, ನನ್ನ ಜೋಡಿ ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ನಕ್ಯೋ?
ಅಲ್ಲೋ ಮರಯ್ಯ, ನಾ ಹೇಳುದು ನಿನ್ಗೆ ಯಾಕೆ ತಿಳಿದಿಲ್ಲ? ತಡಿ, ನಾ ಎಲ್ಲಾ ಕೂತು ನಿನಗ್ ಹೇಳ್ತೀನಿ.
ನೀ ಏನ್ ಮಾಡ್ಬೇಕತ್ತಿ ಅದು ಹೇಳಿ ನನಗ. ಚಿಗವನ್ ಹೊರಗೆ ಹಾಕಿಸಿಂದ ಇದು ಮಾಡ್ಕೋತ ಕೂತಿ ಹೋಗ್ಯಾಳ ಇಲ್ಲಿ ಮನಿ ಬಿಟ್ಟಿಗ.
ಹ್ಮ್.
ಮತ್ತೆ ಹೆಂಗ್ ಮಾಡೋದು? ಕರ್ಕೊಂಡ್ ಬರೋದು ಏನ್ ಅಲ್ಲೇ ಬಿಡುದು?
ಯಾಕ?
ಯಾಕಂದ್ರ
ಆಕಿ ಬದ್ಲಿ ಈಕಿ ಇಲ್ಲನು?
ಅಂದ್ರೆ ಈಕಿ ಕೂಡ ಇರೋ ನೀ ನೋಡು ಮಾಮ ಹೆಂಗ್ ಮಾತಾಡ್ತಾನ.
ಅಲ್ಲ ಅವನ ಮತ್ತೇನು
ನಾ ಹೇಳಿಲ್ಲ ನಿನಗೆ, ಏನು ಹೇಳಿ ನಿನಕಂತಾನ ಅಲ್ಲಿ.
ಇಬ್ರು ಇದನ್ನ ಮಾತಾಡ್ಕೊಂಡು ಬಂದಿರಿ ಏನ್ ನೀವು ನನ್ನ ಹತ್ರ?
ಅದನ್ನ ಹೇಳಿ ನಾನು ಇದನ್ನ ಹೇಳಿ ಅಂದ್ರ ಆಕಿನ ಹೊರಗ್ ಹಾಕ್ಲೆ?
ಅಂದ್ರ ನಿನ್ ಮದ್ವೆ ಆಕಳ ಆಕಿ?
ಅಲ್ಲ ಅವನು ಒಲ್ಲೆ ಅಂತ ಅಳನ್ಲೆ.
ಅಲ್ಲ, ಕೊಳ್ಳಾಗ ತಾಳಿ ಸೈತಿಕೆ ಇಲ್ಲ, ಮದ್ವೆ ಆಗಿನ ಮದ್ವೆ ಆಗಿನೈತಿ.
ಲೇ ತಾಳಿ ಕಟ್ಕೊಂತಾಳ, ಅದಕ್ಕೂ ಟೈಮ್ ಬೇಕು.
ಅಲ್ಲೇನ್ ಟೈಮ, ಸೀದಾ ನಾಳೆಗೆ ಅವ್ವ ಬರ್ಬೇಕು ನೋಡು.
ಅಂದ್ರ ಈಕಿನ ಸಂಬಂಧ ಅವನ ಹೊರಗ್ ಹಾಕ್ತಿ?
ಯಾರು ಹೇಳ್ಯಾರ ಅವನ ಹೊರಗ್ ಹಾಕ್ತಿ ಅಂತ? ಆಕಿನ ಹೋಗ್ಯಾಳ, ಡ್ರೈವರ್ ಜೋಡಿ ಹೋಗಿರ್ಬೇಕು, ನನಗೇನ್ ಗೊತ್ತು?
ಯಾರ ಜೋಡಿ?
ಯಾ ಡ್ರೈವರ್ ಕೂಡ?
ಯಾವನಿಗೇನ್ ಬಸ್ನಾಗ ಇರ್ಬೇಕು, ಯಾರದಾರ ಏನ್ ನನಗೇನ್ ಗೊತ್ತು? ಏನ್ ಲಾರಿಯಾಗ ಹೋಗ್ಯಾಳೋ ಟೆಂಪೋದಾಗ ಹೋಗ್ಯಾಳೋ ಬಸ್ನಾಗ.
ಮತ್ತ ಆಕೆ ನಡ್ಕೋತ ಹೋಗ್ಬೇಕನ?
ಆ
ಅದಕ್ಕ ಅವ್ವ ಹೋದದಕ್ ಓಡಿ ಹೋಗ್ಯಾಳ ಅಂತ ಹೇಳ್ತಿ.
ಯಾರು ಹೇಳ್ಯಾರ ಓಡಿ ಹೋಗ್ಯಾಳ?
ಮತ್ತ ಅಂದಲ್ ನೀನೇ.
ಏ ಏನ ಇವಾಗ ಓಡ್ ಬಂದಾಕಿ ಇಟ್ಕೊಂಡಾಕಿ ಏನೇನ ಮಾತಾಡತ್ತಿರ್ಲ?
ಹೋಗ್ಯಾಳ ಅಂತ ಹೇಳಿನಿ.
ಯಾರು? ನಾನು ಅವನು ಮದ್ವೆ ಆಗೋರದೇವ್.
ಹಾ ಹೇಳ್ರಿ, ಮದ್ವೆ ಹಾಕಿರಲ್ರಿ ಕಟ್ಕೋರಿ ತಾಳಿ ಕೊಳ್ಳಾಗ.
ಹಾ, ಏನೂ ಇಲ್ದೆ
ನಂದು ಒಂದು ಒಂದಿಟ್ ಪರ್ಸನಲ್ ಏನ ಜಗಳ ಐತಿ.
ಎದ್ರ ಜಗಳ್ರಿ?
ನೀವೇನ್ ಕೇಳ್ತೀರಿ ಅದನ್ನ? ಎದ್ರ ಜಗಳ ಅಂದ್ರ ಹೇಳ್ತೀನಿ ಕೇಳ್ರಿ. ಇವತ್ ಬಂದೇ ಬಿಟ್ರಿ ಹೇಳ್ತೀನಿ ಕೇಳ್ರಿ ನಿಮಗ. ನಾ ಅವನಿಗೆ ಹೇಳಿನಿ 10 ಎಕರೆ ಹೊಲ ಹಾಕ್ದಾಗೆ ನಾ ತಾಳಿ ಕಟ್ಟಿಸ್ಕೋತೀನಿ ಅಂತ.
ನೋಡ್, 10 ಎಕರೆ ಹೊಲ ಹಚ್ಬೇಕತ್ ನೋಡು.
ಜೇರ್ ಕರ್ತ ಹೊಲ್ದಾಗ ಒಂದ್ ತುಸು ಮುಕ್ಕು ಮಾಡ್ದಿ ಕಾಕಾ ಕಾಕಾ ಅನ್ನೋದು ಮರಿಬೇಕಾಗ್ತದ.
ಹ್ಮ್ ಹ್ಮ್ ಹೋಗ ಒಲೆ, ಹೊಲ ಯಾರ ಹೆಸರ್ಲೆ? ನನ್ನ ಹೆಸರ್ಲೆ ಐತೆ.
ನೀ ನಾಳೆ ಏನ್ರಿ ಗೋಧಿ ಮಾರ್ದಿ ನಿನ್ ಬೂದಿ ಬೀಳಂಗ್ ಹೊಡಿತಾರ ಮತ್ತ.
ಹಾ ಹೋರ್ರಿ, ಅಂಜಿಕೆ ಆಗ್ತೀರಿ ಏನ್? ಹೋಗ್ರಿ. ಏ ನೀ ಹೆದರ್ಬೇಡ, ನಾ ಇರ್ತೇನಿ.
ನೋಡ, ಅಂದ್ರ ಹಚ್ಚವನೇ ಅವ.
ಅವ್ವಾಗ ಹೇಳನ್ ಬಾ, ಅವ್ವ ಕರ್ಕೊಂಬರನ್ ಬಾ ಹೋಗಿ.
ಹಾ, ನಾವೇ ಹೋಗಿ ಕರ್ಕೊಂಡ್ ಬರ್ತೀವಿ.
ಹಾ,
ಎಲ್ಲಿ ಅದಾಳ ಅಂತ ಕರ್ಕೊಂಡ್ ಬರ್ತೀರಿ?
ಊರಿಗೆ ಹೋಗ್ತೀವಿ ನಾವು.
ಯಾವ ಊರಿಗೆ ಹೋಗ್ಯಾಳಕ್ಕಿ?
ನಾವು ಕರ್ಕೊಂಬರ್ತೇವಲ್ಲ.
ಅಂದ್ರ ನೀವ ಓಡಿಸ್ಕೊಂಡ್ ಹೋಗಿರಿ ಏನ್ ನಿಮ್ ಚಿಗವನ್ನ?
ನಾವು ಓಡಿಸ್ಕೊಂಡ್ ಹೋಗಿಲ್ಲ, ಆಕಿ ತವ್ರ ಮನಿಗ್ ಹೋಗ್ಯಾಳ, ನಾವ್ ಕರ್ಕೊಂಡ್ ಬರ್ತೀವಿ. ನೀ ಹೆಂಗ್ ಮದ್ವೆ ಆಕಿ ನೋಡೋಣ.
ಹೋಗ ಅವ್ರೆ,
ನಡಿ ಮಾಮ, ನಡಿ ಹೋಗು ನಡಿ ನಾವೇ.
ನಡಿ ಹೋಗನ್ ಬಾ ನಾವು.
ಎಂತಿಂತ ಚಿಗವಳ ಆಳಿದ ಮಗನ.
ನೋಡ್ ಮಂದೆಲ್ಲ ಹೆಂಗ್ ಬಾಯಿಗ್ ಬಂದಂಗ ಮಾತಾಡ್ತಾರ. ನೀನ ತಿಳ್ಕೊ ಒಂದಿಟ್ಟು. ಮೊದಲ ನನ್ ಮ್ಯಾಲ ಎಟ್ಟು ಪ್ರೀತಿ ಇದ್ದಿ. ಇದೇ ಹೊಲ ನಿನ್ಗ್ ಹಸ್ತಿನ, ಇದೇ ಹೊಲ ನಿನ್ಗ್ ಹಸ್ತಿನ ಅಂತಾರ ಮೋಸಿ ಹೊಲ್ದಾಗ ಕರ್ಕೊಂಡ್ ಹೋಗಿ ನನ್ನ ಜೀವನ ಹಾಳ್ ಮಾಡಿ ಇಟ್ಟಿದಿ. ಈಗ ಹೊಲ ಹಚ್ಚಂದ್ರ ನಾಯಕಂತಿ ನೀನೇ ಹೊಲ ಹಚ್ಚಿದ್ರ ಈಗ ನನ್ ಕೊಳ್ಳ ತಾಳಿರ್ತಿತ್ತು, ಇವ್ರ ಹಿಂಗೆಲ್ಲಾ ಮಾತಾಡ್ತಿದ್ರನು. ಈಗ ನೋಡ, ನಾಳೆ ಮುಂಜಾನೆ ಬರ್ತೀನಿ, ನನ್ ಹೆಸ್ರಿಗ್ ಹೊಲ ಹಚ್ಕೊಡ್ಬೇಕು. ಇಲ್ಲ ಅಂದ್ರ ನನ್ ಹಂತಕ್ ಎಲ್ಲಾ ವಿಡಿಯೋ ಅದಾವು HD ಗಳ. ಹಾ, ನಾ ಎಲ್ಲಿ ವೈರಲ್ ಮಾಡ್ಬೇಕಲ್ಲ ಅಲ್ಲೇ ಮಾಡ್ತೀನಿ.
ಅಂದ್ರ ನಾವಿಬ್ರು ಹೊಲ್ದಾಗ ತಿರುಗಾಡಿದ್ದು ವಿಡಿಯೋನು ಮಾಡ್ಕೊಂಡಿದಿ.
ತಿರ್ಗ್ಯಾಡಿದ್ದು, ಈ ಹೊಲ ನನ್ಗ ಹಸ್ತೀನಿ ಅಂದಿದ್ದು ಎಲ್ಲಾನು ಮಾಡ್ಕೊಂಡಿನಿ. A to Z viral ಮಾಡ್ತೀನಿ. ನೀ ಇಂತ ಮದಿ ಅಂತ ನನಗ್ ಗೊತ್ತಿತ್ತ, ಅದಕ್ಕ ಸೇಫ್ಟಿಗಂತಾನೆ ವಿಡಿಯೋ ಮಾಡ್ಕೊಂಡಿರೋದ್ನ. ಅಲ್ಲೇ ಕುಂಡಿರ್ತಿ, ಮಾತಾಡ್ ಮುಂದೆ.
ಅಲ್ಲೇನ್ ಮಾಡ್ತಿದಿ? ವಿಡಿಯೋನ ಮಾಡಿ ಇಟ್ಟಿದಿ.
ಈಗೇನ್ ನೀ ಹೊಲ ಹಚ್ಚವ ಇಲ್ಲ?
ಏ ನಮ್ಮ ಅಣ್ಣನ ಮಗ ಏನ್ ಹೇಳುವಾಗ, ನೀ ಏನಾರ ಹೊಲ ಹಚ್ಚಿದ್ದ ಕರೆವಾದ್ರ ನೋಡ್ ನಿನ್ನ ಅಂತೇಳಿ ಬೆದರಿಸೋಗ್ಯಾರ. ಅವ ಬಂದ್ ಹೇಳ್ಬೇಕು, ಅವಾಗ ನಿನ್ಗ ಹಚ್ಬೇಕು, ತಾಳಿ ತಗೋಬೇಕು.
ಹಾ, ಈಗ ಅಣ್ಣನ ಮಗ ತಮ್ಮನ ಮಗ ಎಲ್ಲಾ ಬಂದ್ರು. ನಿಂದೆಲ್ಲ ನೀರ ನನಗ ತಿಳಿದೈತಿ ಮರಯ, ನನಗ ತಿಳಿದೈತಿ.
ಹಾ
ಆಯ್ತು, ನೀ ಹೊಲ ಹಚ್ಚುದಿಲ್ಲ ಬಿಟ್ಟೆ, ನನಗೇನು ನಿನ್ನಂತವ್ರ 100 ಮಂದಿ ಸಿಗ್ತಾರ.
ಏ ಏ ಯವ್ವಾ ವಾದ್ಲಪ್ಪ ಈಕಿ ನನ್ ತಗಡಿನ ಶಾಟ್ನ್ಯಾಗ ಹೋಗುದು.
ಹೊಯ್ಕೋತ ಕುಂಡ್ರಿಲ್ಲ.
ಬಾರ ಬಾರ ಈಕಿನ್ಯಾ ಬಾರ, ನಿನ್ ಸಂಬಂಧ ನಾನು ಹೆಂಡ್ತಿನ ಬಿಟ್ಟಿನಿ ಬಾರ. ಅಯ್ಯಯ್ಯ ಹೋಗೇ ಬಿಟ್ಲಲ್ಲಪ್ಪ ಈಕಿ. ಅವನು ಏನಾರು ಮಾಡ್ಬೇಕಂತಿನ್ನ.
ಅಲ್ಲಪ್ಪ.
ಕಾಕಾಗ ದಬಾಣಿಕೆ ಮಾತ್ರ ಮನ್ಗಂಡ್ ಹಾಕದೇವ.
ಅಂಜನ ಮಮ್ಮ ಈಗವ.
ಪೂರ.
ಅಂಜನ್ ನೋಡಲಿ, ಆ ಹೆಣ್ಮಗಳ ಸಂಬಂಧ ಒಂದ್ ಸುಡ್ ಮೇವು ಹಾಕಿಲ್ಲ, ಒಂದ್ ಬಕೆಟ್ ನೀರ್ ಕುಡಿಸಿಲ್ಲ ನೋಡ ದನಗಳಿಗೆ.
ನೋಡು ಹೆಂಗ್ ಮರ ಮಾಡ ಮರಗತೇವ.
ಎಷ್ಟು ತಲೆ ಕೆಡಿಸ್ಕೊಂಡ ನೋಡು ಮಮ್ಮ ಅವ.
ಅಂದ್ರು ಮನ್ಗಂಡ್ ಹಿಡ್ದಾನ.
ಖರೆ ಇಂತಕ್ ಹೆಂಗ್ ಸಿಕ್ಕಳ ಅವಂಗ?
ಹೊಲ.
ಆಸ್ತಿ ನೋಡಿ.
ಹ್ಞೂ, ಅಲ್ಲಿ ಹಾಕಿ.
ಏ ಮಾಮ, ಒಂದ್ ಕೆಲಸ ಮಾಡ್ಲ.
ಏನು?
ಎಲ್ಲಾರು ಶಾನ್ಯರಿದ್ರೆ ಹೇಳು, ಅದು ಏನಾರ ಮಾಡಿಸಿ ಬಿಡಿಸ್ಬಿಡೋಣ.
ಯಾರು ಸಿಗ್ತಾರೋ ಶಾಣ್ಯಾರು ಹೋಗ್ಯಾಳ.
ನಮ್ಮ ಚಿಗವ ಜಗಳಾಡಿ ಹೋಗ್ಯಾಳ.
ಹ್ಞೂ, ಹೋಗ್ಯಾಳ ಬಿಡು.
ಎಲ್ರ ಶಾನ್ಯರಿದ್ರೆ ನೋಡು, ನೋಡಿ ಅವ್ನ್ ಬಿಡಿಸಿ ಬಿಡೋಣತ್ತ.
ಮೊನ್ನೆ ಒಬ್ಬ ಯಾವನು ಅಲ್ಲತ್ತಿದ್ದು ಮರ.
ಆ ಮೌಲ ಹತ್ತಾರ ಗೊತ್ತೈತಿ ನೋಡು.
ಮೂಲ ಹತ್ತಾರ ಗೊತ್ತದ, ಸೈಯದ್ಗೂ ಗೊತ್ತದ.
ಜುಮ್ನಾಳ್ ಸಾಯದ.
ಹ್ಞೂ.
ಒಂದ್ ಮಾತು ಫೋನ್ ಹಚ್ಚಿ ಕೇಳ್ತೇನೆ.
ಸೈಯದ ನಂಬರ್ ಇಲ್ಲೋ, ದಾದಾಪೀರ್ನು ಭಾಳ ಹೋತಾನ ಅಲ್ಲಿ.
ಹಾಂ.
ಮೊನ್ನೆ ನಂಬರ್ ಕೊಟ್ಟಿದ್ದಲ್ಲ.
ಹಂಗಾದ್ರೆ ಒಂದು ಕೆಲಸ ಮಾಡು ಮಾಮ.
ಏನು?
ಮೊದಲು ದಾದಾಪೀರ್ ಬಲ್ಲಿ ಹೋಗು ನಡಿ. ಹೋಗಿ ಆ ನಂಬರ್ ತಗೊಂಡು ಅವ ಎಲ್ಲಿದಾರ ನೋಡು, ನಮ್ಮ ಕಾಕನ ಅಲ್ಲೇ ಕರ್ಕೊಂಡು ಹೋಗೋಣ.
ಹಿಂಗೆ ಮಾಡೋಣ.
ಹಾಂ.
ಅಯ್ಯ, ಈಗ ದಾದಾಪೀರ್ನ ಬಲ್ಲಿ ಹೋಗೋಣತಿ.
ಹಾಂ, ಅಲ್ಲೇ ಹೋಗು ನಡಿ.
ನಡಿ ಹೋಗೋಣ. ದೋಸ್ತ, ಇದು ಕೆಲಸ ಮಾಡೋಣ ಇಲ್ಲ ನನ್ನ.
ನಿನಗೆ ಪುಣ್ಯ ಬರ್ತೈತಿ ನೋಡಪ್ಪ, ನಮ್ಮ ಕಾಕನ ಯಾಕೆನ್ ಬಿಡಿಸಿದೆ ಅಂದ್ರೆ.
ಬಾ.
ಇಲ್ಲಿಕಂದ್ರೆ ಹಾಳಾಗ್ತಾನಿವ ಎಲ್ಲ.
ಆಳ್ ಹತ್ತಿ ಕಾಳ ಆತನ.
ಹಾಂ, ಮೊದಲು ಇದನ್ನ ಈ ಕೆಲಸ ಮಾಡ್ಬೇಕು ನೋಡಿ ನೀ.
ಆಳ ಅಟ್ಟೆ ಅಲ್ಲ.
ಮಮ್ಮ, ಇವಕ್ಕೊಂದಿಟ್ಟು ನೀರೇ ಕುಡಿಸಿ ಹೋಗು ನಾನು.
ಇವ್ಕೆಲಿ ಕುಡಿಸ್ತೇವ ಮಾರಾಯ, ಮೊದಲು ನಿಮ್ಮ ಕಾಕ ಕುಡಿಸ್ ನಡಿ.
ಹೌದು ಹೌದು, ನೀ ಅನ್ನೋದು ಬರೋಬ್ಬರಿ ಐತಿ. ಮೊದಲು ಅವಾಗೆ ನೀರು ಕುಡ್ಸೋನು.
ಈಗ ದಾದಾಪುರಿಗೆ ಭೇಟಿ ಆಗತ್ತ, ನಮ್ಮ ಕೆಲಸ ಏನು? ಫೋನ್ ಹಚ್ಚಾನ ನೋಡೋಣ.
ಫೋನ್ ಹಚ್ಚಿ ಕೇಳ್ಬಿಡ್ಲ ಅವ್ರಿಗೆ.
ಹತ್ತು ದೋಸ್ತ ಫೋನ್.
ಹ್ಞೂ, ಹಚ್ಚಿ ಮಾತಾಡು.
ಹಲೋ, ದಾದಾಪುರ ಅಣ್ಣ?
ಹಾಂ, ಹೇಳ್ರಿ.
ಇದು ಮಾನ್ಯ ಒಂದು ಮಾತು ಹೇಳಿದ್ನಲ್ಲಪ್ಪ ನಿನಗೆ.
ಹಾಂ, ಅದು ಮೊನ್ನೆ ಹೇಳಿದ್ರಿ, ಹಾಂ ಹೇಳ್ರಿ.
ಅದೇ ನಮ್ಮ ಕಾಕನ ಬಗ್ಗೆ.
ಹಾಂ.
ಅದಕ್ಕೆ ಯಾರೇ ಶಾಣ್ಯರಿದ್ರು ನೋಡು ಅಂದಿದ್ನಲ್ಲ.
ಏ, ಇಲ್ಲ ಬಂದ ನೋಡುಪ್ಪ ಸಾಕಾ.
ಹಲೋ, ಯಾರಂದಣ್ಣ?
ಹಾಂ, ಸಾಕಾದ ಸಾಧು.
ಸಾಕಾದ ಸಾಧು.
ಹಾಂ, ಸಾಕಾ ಸಾಧು. ಏ, ಇಲ್ಲೇ ಕೂತಾನ ನೋಡು, 2-3 ದಿನ ಕೂತಾನ.
ಎಲ್ಲಿದಾರಣ್ಣ ಅವ್ರಿಗೆ?
ಅವ ಹೇಳಿದ ಮಾತು ಹುಷೀಲ್ ನೋಡು.
ಹಾಂ.
ಏ, ಭಾಳ ಶಣ, ಭಾಳ ಮಂದಿ ಹೊಂಟಾರ ನೋಡು. ಈಗ ಈ ಯಾರು ಎಲ್ಲಿ ಹೋಗಿ ಬಾ ಸ್ವಲ್ಪ.
ಹೋಗಿ ಬರ್ನಾ?
ಏ, ಹೋಗಿ ಬಾ, ಹೋಗಿ ಬಾ.
ಹೋಗೋಣ.
ಹೋಗೋಣ ನೋಡಿ.
ನಡ್ದೇ ಬಿಡು ಅಂದ್ರೆ ಮತ್ತೆ.
ಅಲ್ಲೆಲ್ಲೇ ಕೂತಾರತ್ತ.
ಸಾಕಾಯ್ತು ಸಂಸಾರ ಮಾಯದ ಬಜಾರ, ಸ್ಥಿರವಾಗಿ ಉಳಿಲಿಲ್ಲ ಬಂದವರು ಯಾರ್ಯಾರು. ಸಾಕಾಯ್ತು ಸಂಸಾರ ಎಲ್ಲ ಮಾಯ ಬಜಾರ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಇಲ್ಲಿ ಅದ.
ಅಮ್ಮ, ಇವರೇ ಇರ್ಬೇಕು. ಕೇಳೋಣ ಹೋಗಿ ಅವ್ರಿಗೆ.
ಕೇಳೋಣ.
ಚಪ್ಪಲಿ ಇಲ್ಲೇ ಬಿಡು ಕೆಳಗೆ. ಗುರುಗಳ ನಮಸ್ಕಾರ.
ಸರಿ ಲೇ, ನನಗೆ ಲಾಟ್ರಿನ ಬಂದದ.
ಹಂಗ್ಯಾಕು ತೊಡಿ ಮ್ಯಾಗ ಬೀಳ್ತೇನ್ ನೋಡು.
ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಎಲ್ಲಿ ನಮಸ್ಕಾರ ಮಾಡ್ತಿರ್ಲಿ? ಪುರುಷತ್ವ ಕೊಡವಲ್ರು ಅವನವನು ಭಕ್ತರು ಬರ್ತಾರ, ನಂದು ಹಿಡ್ಕೊಂತಾರ ಕಾಲು, ನೋನ ಸೌದ್ ಹೋಗ್ಯಾವ ಪಾದ.
ಇಲ್ರಿ ಗುರುಗಳ, ನಮ್ ಕಾಕಾರ್ದ ಒಂದ್ ಹಿಂಗಾಗ್ಯದ್ರಿ.
ಏನ್ ನಿಮ್ ಕಾಕ ಇದ್ನ ಸತ್ನಾ?
ಏ ಸತ್ತಿಲ್ರಿಪ್ಪ,
ಯಾವಾಗ ತೀರ್ಕೊಂಡಾನ? ಮಣ್ಣು ಮಾಡಿ ಬರ್ಬೇಕಿಲ್ಲ, ಇಲ್ಲಿ ಯಾಕೆ ಬಂದಿದಿ?
ಸತ್ತಿಲ್ರಿ.
ಹಾ,
ಒಂದ್ ಹೆಣ್ಮಗಳ ಸಂಬಂಧ ತಲೆ ಕೆಡಿಸ್ಕೊಂಡು ಹೊಲ ಮಾರ್ಲಾಕ್ ಕೂತಾನ್ರಿ.
ಏನ್ ದೊಡ್ಡ ಆಗೋದು ಹೇಳಿದ್ವು? ಎಂತಿಂತವ್ರ ದಿನ 1000 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಕೈ ಕೊಡು ಮಂದಿ ಅದಾರ. ಅಂತದ್ರೊಳಗ ನಾನು ಏನಪ್ಪಾ ಎದಕ್ ಕುಂತೀನಿ? ನಾನು ಬಂದು ಭಕ್ತರಿಗೆ ಆಶೀರ್ವಾದ ಮಾಡಕ್ ಕುಂತೀನಿ.
ಏನಿಲ್ರಿ, ನಿಮ್ ಕೈ ಮುಗಿದು ಕಾಲ್ ಬೀಳ್ತೀನ್ರಿ.
ಹಾ,
ನಮ್ ಕಾಕಂದ ಒಂದಿಟ್ಟು ಸುದ್ದಿ ಮಾಡ್ಬೇಕಾಗೈತ್ರಿ.
ಸುದ್ದಿ ಮಾಡಕ್ ಎಲ್ಲಿದನವ, ಎಲ್ಲದನವ ನಿಮ್ ಕಾಕ?
ಆ ಹೆಣ್ಮಗಳ ಬೆನ್ನೈತಿ ಹೋಗ್ಯಾನ್ರಿ. 10 ಎಕರೆ ಹೊಲ ಮಾರ್ತೀನತ್ ಕೂತಾನ್ರಿ.
ಹೌದು, ಇದೆಲ್ಲ ಹಿಸ್ಟ್ರಿ ಹೇಳ್ತಿದಿ. ಅವ ಯಾವವ, ಎಲ್ಲದನ ಸುಮಾರು ಸುಳೆ ಮಗ?
ಯಾಕ್ರಿ ಗುರುಗಳ, ನಮ್ ಕಾಕ ಯಾಕೆ ಬಯತ್ತೀರಿ ನೀವು?
ಹಾ, ಹೌದನ ಬೇನ್ಯನ್ನ ಅವನವನು ಮಗ.
ಮತ್ ಏನಂದ್ರಿ ನೀವು? ಸುಮಾರು ಸುಳಿ ಮಗ ಆತಿರಲ್ರಿ.
ಅದು ನೋಡು, ನಾವು ಆಧ್ಯಾತ್ಮಿಕದೊಳಗ ಯಾವ್ದು ಬರ್ತದ ಯಾವ್ದಿಲ್ಲ ಅನ್ನೋದು ಹೇಳಕ್ ಆಗುದಿಲ್ಲ. ಏನಾಯ್ತು ಈಗ ಇಬ್ರು ಎದಕ್ ಬಂದಿರಿ?
ಅದೇ ನಮ್ ಕಾಕನ ಸಂಬಂಧಿ ಬಂದೀವ್ರಿ.
ಏನು ಸಮಸ್ಯೆ ಕಾಕಂದು?
ಕಾಕ 10 ಎಕರೆ ಹೊಲ ಮಾರಿ ಹಾಕಿನ ಲಗ್ನ ಹಾಕಿನಲ್ಲ ತಾನ್ರಿ, ಅದು ಹೇಳ್ರಿ ನಮಗ.
ಯಾವಾಗ ಕೇಕಿ?
ಯಾರ್ ನಮಗೇನ್ ಗೊತ್ತನ್ರಿ?
ಮತ್ ನಾ ಏನ್ ನೋಡಿನೇ? ನೋಡ್ಲಾರ್ದ ಹೇಳ. ಏನ್ ನಿಮ್ ಚಿಗವಂದ, ಏನ್ ನಿಮ್ ದೊಡ್ಡವಂದ?
ಆಕೆ ಸಂಬಂಧ ನಮ್ ಚಿಗೋ ಮನಿ ಬಿಟ್ಟು ಹೋಗ್ಯಾಳ್ರಿ.
ಆ ಇದು ಬೇರೆ ಸಮಸ್ಯೆ.
ಹ್ಞೂನ್ರಿ.
ನಾವು ನೀವು ಎಲ್ಲ ಅಂದ ಗುರುತು ತಿಳಿದು ನನಗ ಶುರು ಮಾಡ್ತಾನೆ. ಏನಿಲ್ಲ, ಒಂದ್ ಕೆಲಸ ಮಾಡ್ರಿ, ಆಯ್ತಾರ ಅಮಾಸೆ ದಿನ ನಡು ರಾತ್ರಿ ಒಳಗೆ ನೀನು ಭೇಟಿಯಾಗು, ನಾ ಎಲ್ಲ ಸುದ್ದಿ ಮಾಡಿ ನೀನು ಕಳಿಸ್ತೇನೆ.
ಏನ್ರಿ? ಹಾ ರೀ.
ಎಲ್ಲಿರ್ತೀರದ್ ಭೇಟಿ ಆಗ್ಬೇಕು ನಿಮಗ.
ಇದ ಕಟ್ಟಿ ಯಾವ ಸುಡ್ಗಾಡಕ್ ಹೋಗ್ಲಿ,
ಬಾಯಾಗ ಸ್ವಾಮಿಗಳು ಜರ ಬಿರ್ಸಿ ಯಾರಪ್ಪ.
ಮಾಮ ತನಿ ಒಂದ್ ಸ್ವಲ್ಪ ಕಾಕನಗತ್ಲೆ ಬರಲ್ಲ.
ಹ್ಞೂ
ನಾ ಎಲ್ಲಿ ಅವರೇ ಆಗ್ಯಾರ ನೋಡ್ತೀನಿ
ನೋಡಿ ಚೆಕ್ ಮಾಡ್ಲಿ ಅನ್ನ.
ನೋಡು.
ಬಾ ಚೆಕ್ ಮಾಡ್ ಬಾ. ಯಾವ ಇವ ಸುಮಾರು ಇರ್ತಿ ಇಲ್ಲ?
ಕಾಕಾನೆ ಅದಲ್ಲ.
ಕಾಕನೇ ಅದಾನ, ಆಕೆ ಸಂಬಂಧ ಸಾಧು ಆಗಿ ಕೂತಾನ ನೋಡಿಲ್ಲಿ ನೋಡ.
ನಿಮ್ಮವ್ರು ನೀವು ಇಲ್ಲಿ ಯಾಕೆ ಬಂದಿರಿ? ಅಕ್ಕಿನ ಹೋಗ್ಯಾಳ ಅಂದ್ಮೇಲೆ ನಂದು ಏನೈತಿ? 10 ಎಕರೆ ಹೊಲ ಅಂತ ಅಕ್ಕಿ ಅಂತಾಳ, ಅಕ್ಕಿ ಇನ್ನೊಬ್ಬಾಕಿ ಹೋಗಿಬಿಟ್ಟಾಳ. ನೀವು ಹುಚ್ಚು ನನ್ನ ಮಕ್ಕಳು, ಅದು ಹೆಂಗ ಹೊಲ ಹಚ್ಚುತ್ತಿ ಹಚ್ಚು ನೀನು ನೋಡ್ತೀನಿ ಅಂತ ಹೇಳಿ ನೀನು ಬರ್ತೀರಿ ಅಂದ್ರ ಮತ್ತೆ ಅಕ್ಕಿನ ಬೇಕಂದ್ರೆ ಹೆಂಗೋ ನಂದು ಒಂದು ಜೀವನ ಉಪ್ಪು ಖಾರ ಹುಳಿ ಉಣ್ತೀನಿ.
ಅಂದ್ರ ನಿನ್ಗ ಆಕಿನೇ ಬೇಕಾ?
ಅಲ್ಲಲ್ಲಿ ನಿಮ್ ಕಾಕನ ಬಗ್ಗೆ ಸ್ವಲ್ಪ ಕಾಳಜಿ ಐತೆ? ಆ ಅವತ್ತು ಬಂದು ಗನ್ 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 ಮಾತಾಡ್ಬಿಟ್ಟಿ ಅಕ್ಕಿ ಎದುರಿಗೆ. ಅಕ್ಕಿನೂ ವಾದ್ಲು ಕಿತ್ಕೊಂಡು ಒಬ್ಬನ ತಗಡಿನ ಶೆಡ್ನ್ಯಾಗ ಬೀಳೆ.
ಅಂದ್ರ ನಿನ್ಗ ಆಕಿನೇ ಬೇಕಾ?
ಅಕ್ಕಿನೇ ಬೇಕಂತೀಯಲ್ಲೋ, ನೋಡು ವಿಚಾರ ಮಾಡು.
ಕಳಿ ಇವೆಲ್ಲ ಅರ್ಬಿ. ಮಾಮ, ಆ ಹೆಣ್ಮಗಳು ಕರ್ಕೊಂಬರೋ ನಡಿ.
ಎಲ್ಲದಾಳ ಅಂತ ಕರ್ಕೊಂಡ್ ಬರ್ತೀರಿ? ಅಕ್ಕಿ ಅವ್ರ ಊರಿಗೆ ಹೋಗ್ಯಾಳ.
ನಾವು ಎಲ್ಲಿ ಯಾಕೆ ಹೋಗಲಕ್ಕ ಆಕಿ ಕರ್ಕೊಂಬಂದ್ ಲಗ್ನ ಮಾಡ್ತೀವಿ ನಿಂದ.
ಹಾ,
ನೀವೆಲ್ಲ ಅರ್ಬಿ ಕಳ್ದ್ಕೊಂಡ್ರ ನಡಿ ಅಲ್ಲಿ ಮನಿ ಮುಂದೆ.
ಮತ್ತೆ 10 ಎಕರೆ ಹೊಲ ಹೆಂಗ?
ನಾ ಎಲ್ಲ ಹೇಳ್ತೀನಿ ಅವ್ರಿಗೆ.
ಏನಂತ?
ನೀ ಏನು ಹೊಲ ಹಚ್ಚೋದ್ ಬೇಡ, ಬಿಡೋದ್ ಬೇಡ. ನಾ ತಂದ್ ಒಟ್ ಲಗ್ನ ಮಾಡ್ತೀನಿ ನಿನಗ.
ಬರುದಿಲ್ಲಲ್ಲಿ ಅಕ್ಕಿ 10 ಎಕರೆ ಹೊಲ ಹಚ್ಚು ತನಕ ಕೊಳ್ಳಿಗೆ ಕಟ್ಕೊಳಂಗಿಲ್ಲ, ನನ್ನ ಹತ್ರ ಬರಂಗಿಲ್ಲ, ಸಂಸಾರ ಮಾಡಂಗಿಲ್ಲ. ಹೋಗ್ಯಾಳ ಇವನು ಅವನು ಕರಡಿ ಹುಡುಕ್ಯಾಡ್ಕೊಂತ.
ನೋಡ್, ನಿನ್ನ ಆಸ್ತಿ ಅದ, ಏನ್ ಮಾಡ್ತಿ ಮಾಡ್ಕೊ ಹೋಗ್. ಬಾ ಮಾಮ, ಹೋಗೋಣ ನಾವು.
ಹೋಗ್ ನೀನು.
ನಡಿಪ್ಪ.
ನಡಿಪ ಅಲ್ಲ, ನಾಡ್ ಸುಲಭ ಬರಂಗಿಲ್ಲ.
ಹಾ.
ಆಕಿ ಬರ್ಬೇಕು, ಆಕಿ ನನ್ನ ಮುಂದ್ ನಿಂದ್ರಬೇಕು. ಅವಾಗ ಇವು ಅರ್ಬಿ ಬಿಚ್ಚಿ ಆಕಿ ಕೊಳ್ಳಾಗ ತಾಳಿ ಕಟ್ತೀನಿ. ಏನ್ ಮಾಡ್ಕೊಂತೀರಿ ಮಾಡ್ಕೊರಿ.
ಆಯ್ತು, ನಿನ್ ಮರ್ಜಿಗ್ ನಿನ್ ಮನ್ಸಿಗೆ ಬಂದಂಗ ಮಾಡ್ಕೊ ಹೋಗ್ಬಿಡು.
ಹುಚ್ಚು ನನ್ನ ಮಗ, ಮೊದಲ ಒಪ್ಕೊಂಡಿದ್ರ ಆಕೆ ಎಲ್ಲಿ ಹೋಗ್ತಿದ್ದಳೆ? ಬಂದು ದಮಾಣಿಕೆ ಹಾಕಿದಿ, ಪಾಪ ಹೋಗ್ಬಿಟ್ಲು. ನಾನು ಇವನ್ನೆಲ್ಲ ಹಾಕೋಬೇಕಾದ್ರೆ ಏನು ಬ್ಯಾಡ ಅಂತೇಳಿ ಕಿರಿಕಿರಿ ಬ್ಯಾಡ ಅಂತ ಬಂದು ಇಲ್ಲಿ ವೇಷ ಹಾಕೊಂಡು ಕುಂತ್ರ ಅದಕ್ಕೂ ಕಲ್ಲು ಹಾಕಕ್ ಬಂದಾರ. ಒಟ್ಟ ನನ್ನ ಜೀವನಾನೇ ಚಂದ ಇಲ್ಲ ಹೋಗು. ಆಕಿ ನೋಡಿದ್ರೆ ಆ ಕಡೆಯವ್ರು ಮಾತಾಡಿ ನನ್ನ ಬಗ್ಗೆ ಮಾತಾಡಿದೆ ನೋಡು ಅಂತೇಳಿ ಆಕಿ ನನಗೆ ದಮಾಣಿಕೆ ಮಾಡ್ತಾಳ. ಇವನು ಹೊಲ ಹಚ್ಚಿದ್ರ ನೋಡಂತ ಇವ ದಮಾಣಿಕೆ ಮಾಡ್ತಾನ. ಇದೇ ಸುಖ ಇತ್ತು ಬಿಡ.